ನಮಸ್ತೆ ಆತ್ಮೀಯರೇ. ನನಗೆ ಈ ಡಬ್ಬ ಯಾಕೆ ಮಾಡಿದ್ರಿ ಅಂತ?
ಹಾಂ ಹೇಳ್ತೀನಿ ಹೇಳ್ತೀನಿ ಅದ್ರದ್ದು ವಿಡಿಯೋ ಫೋಟೋಸ್ ಎಲ್ಲ ತೆಗೆದಿಟ್ಟಿದ್ದೀನಿ.
ಹಾಂ ಹಾಂ
ಅಲ್ಲಿ ಇನ್ನೂ ಹಂದಿ ಹೊಡೆದಿರೋ ಗಿಡ ಎರಡು ಹಾಗೆ ಬಿಟ್ಟಿದ್ದೀನಿ ಅಲ್ಲಿ.
ಹಾಂ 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 ಹೇಗಿದೆ ಅದು?
ಅದನ್ನು ಅದನ್ನು ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಿಲ್ಲ ಅದು. ಅಲ್ಲ, ಗಿಡ ಮುರಿದು ಕೆಳಗಡೆ ಬಿದ್ದೋಗಿದೆ.
ಹಾಂ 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 ಅಲ್ಲ, ಸರಿ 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 ಸರಿ.
ಬಟ್ ಏನಾದ್ರು ನೀವು ಬರಲಿ ನೋಡಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ.
ಆಮೇಲೆ ನಿಮಗೆ ಇದಕ್ಕೆ ಏನು ಏನು ಮಾಡಿದ್ರಿ, ಏನು ಐಡಿಯಾ ಮಾಡಿದ್ರಿ?
ಇದಕ್ಕೆ ಅದೇ ಇದನ್ನು ನೋಡ್ದು ಭಾಳ ಬೇಜಾರಾಗೋಯ್ತು ನಮಗೆ, ಹೊಟ್ಟೆ ಹೊಡೆದೋಯ್ತು.
ಹಾಂ ಹಾಂ
ಒಂಬತ್ತು ತಿಂಗಳು ಗಿಡ ಏನಪ್ಪ ಇದು ಈಗ ಆಗೋಯ್ತು ಅಂತಂದ್ಬಿಟ್ಟು.
ಹೌದೌದು. ಹಾಂ ಹಾಂ
ಸರಿ, ಇಮಿಡಿಯೇಟಾಗಿ ಆಮೇಲೆ ಅಲ್ಲಿ ಇಲ್ಲಿ ಎಲ್ಲರ ಕೇಳ್ದೆ.
ಹಾಂ
ಆಮೇಲೆ ಒಬ್ಬೊಬ್ರು ಒಂದೊಂದು ಸಜೆಷನ್ಸ್ ಕೊಟ್ಟರು.
ಹಾಂ
ಆಮೇಲೆ ಇಮಿಡಿಯೇಟಾಗಿ ಕೆಲವರು ಹೊರಗಡೆ ಕೆಮಿಕಲ್ ಹಾಕಿ ಅಂತಂತಂದರು.
ಹಾಂ ಹಾಂ ಹಾಂ
ಆಮೇಲೆ ನಿಮಗೆ ಫೋನ್ ಮಾಡಿದೆ, ನೀವು ಬೇಡ ಪರ್ಮನೆಂಟಾಗಿ ಸೊಲ್ಯೂಷನ್ ಅಂತಂದರೆ ಟಿನ್ ಹಾಕಿ ಅಂತಂದರೆ.
ಹೌದು.
ಒಂದೇ ದಿವಸದಲ್ಲಿ ಇಮಿಡಿಯೇಟಾಗಿ ಹೋಗಿ ಸಿಟಿನಲ್ಲಿ ಹೋಗಿ ಎಲ್ಲ ಟಿನ್ಗಳು ತೊಗೊಂಬಂದು ಮಾರನೇ ದಿವಸ ಒಂದು ನಾಲ್ಕು ಎಕ್ಸ್ಟ್ರಾ ಲೇಬರ್ಸ್ ಹಾಕಿ ಅದನ್ನು ಒಂದು ಮಿಷಿನ್ ತೊಗೊಂಬಂದು ಕಟಿಂಗ್ ಮಾಡಿ ಅದನ್ನು ಆ ಕಟಿಂಗ್ ಮಾಡಿ ಎಲ್ಲನೂ ನೀಟಾಗಿ ಒಂದೇ ದಿವಸದಲ್ಲಿ ಎರಡೇ ದಿವಸದಲ್ಲಿ ಎಲ್ಲ ನೂರ ಇಪ್ಪತ್ತು ಗಿಡಕ್ಕೂ ಕೂರಿಸ್ಬಿಟ್ಟು.
ಹಾಂ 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 ಸರಿ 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 ಸರಿ. ಈಗ ಇದನ್ನ ಹಾಕ್ಬೇಕಾದ್ರೆ ಈ ಥರ ಎಲ್ಲ ಫೂಲ್ ತಗೋ ಇಟ್ಕೊಂಡು, ಏನೋ ಡಬ್ಬ ಇದೆಯಾ ಒಂದು ಖಾಲಿ
ಹೌದು ಹೌದು, ಹಾಂ ಇದೆ
ಇದೆ ಖಾಲಿ
ಇದೆಯಾ?
ಇದೆ ಇದೆ,
ಇದೆ ಉಂಟು ಇಲ್ಲ ಏನು.
ಹಾಂ, ಈ ಥರ ಮಾಡಿಕೊಂಡು ಆಮೇಲೆ ಈ ಡಬ್ಬನ ಕ್ಲೀನಾಗಿ ಒಳಗಡೆಗೆ ಮುಳುಗಿಸಿ ಇದನ್ನ ಅಲ್ಲಿ ಚೂಪಾಗಿ ಇಲ್ಲಿ ಇಟ್ರಿ, ಇದನ್ನ ಈ ಥರ ಮಾಡಿದಿರಿ ಅಲ್ವಾ?
ಹೌದು. ಇದು ಹಾಂ ತಲೆ ಒಳಗಿಂದ ಕೆಳಗಡೆ ನುಗ್ಗ ಮುಳುಗಿಸ್ತು. ಹೌದು. ಹಾಂ, ಇದನ್ನು ಆಮೇಲೆ ಕೆಳಗಡೆನೂ ಚೂಪ್ ಇದೆಯಲ್ಲ, ಅದನ್ನು ಓಪನ್ ಮಾಡಿ ಈ ಕಡೆ ಬಿಟ್ಟಿದ್ದೀವಿ.
ಹಾಂ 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 ಹಾಂ
ಅಕಸ್ಮಾತ್ ಏನಾರು ಬಾಯಿಗೆ ಹಾಕ್ತು ಅಂತಂದ್ರೆ ಕೆಳಗಡೆ ಅದಕ್ಕೆ ಚೂಪ್ ಮಾತ್ರ ಸಿಗ್ಬೇಕು. ಅದಕ್ಕೆ
ಹಾಂ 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 ಇದು ತಿಂದು ಒಂದು ಒಳ್ಳೆ ಇದು. ಆಮೇಲೆ ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನ ಈ ಪ್ಲಾಸ್ಟಿಕ್ ಚೀಲ ಇದೆಯಲ್ಲ, ಪ್ಲಾಸ್ಟಿಕ್ ಚೀಲ, ಸಿಮೆಂಟ್ ಚೀಲದ ಸುತ್ತ ಹಾಕ್ಬಿಟ್ಟು ಅದಕ್ಕೊಂದು ಜುಮ್ ಮಾಡ್ಬಿಡ್ಬೇಕು, ಕೆಳಗಡೆ ಎಲ್ಲ ಜುಮ್ ಮಾಡ್ಬಿಟ್ಟು ಅದು ಬಾಯಿಗೆ ಹಾಕಿದ ತಕ್ಷಣ ಏನೋ ಒಂದು ತಿಂದಾಗ ಅದಕ್ಕೆ ಬಾಯಿಗೆ ಸಿಗ್ತದಲ್ಲ ನಾರು, ಅವಾಗ ಅದು ಇನ್ನು ಮುಂದೆ ತಲೆ ಹಾಕಲ್ಲ.
ಪ್ಲಾಸ್ಟಿಕ್ ಚೀಲ ಕಟ್ತಾರೆ. ಹೌದು, ಜುಂಬು. ಹೌದು,
ಎರಡು ಮೆಥಡ್ ಇದು ಬಹಳ ಅದ್ಭುತವಾದ ಮೆಥಡ್ ಇದು, ಇದನ್ನು ನೀವು ಮಾಡಿರೋದು.
ತಲೆ.
ಎರಡನೇದು ಅದಕ್ಕೆ ಈ ಇದು ಸಿಮೆಂಟ್ ಚೀಲ ಅಥವಾ ಯಾವುದೋ ಪ್ಲಾಸ್ಟಿಕ್ ಚೀಲನ ಕಟ್ಟೋದು, ಅದೊಂದು ಮಾಡ್ತಾರೆ. ಅದರಿಂದ ಏನೋ ಸ್ವಲ್ಪ ದಿವಸ ಅದು ಅದು ಸಮಸ್ಯೆ ಕೊಡ್ತದೆ, ಆಮೇಲೆ ಅದನ್ನ ಆಟೋಮೆಟಿಕ್ ಅದು ಅದು ಸರಿ ಹೋಗ್ಬಿಡ್ತದೆ. ಅಂದರೆ ಈಗ ಪ್ರತಿ ಗಿಡಕ್ಕೂ ಆ ಥರ ಟಿನ್ನನ್ನ ಟಿನ್ನನ್ನ ಮಾಡಿದ್ದೀರಲ್ವಾ?
ಹಾಂ, ಎಲ್ಲ ಗಿಡಕ್ಕೂ ಹಾಕ್ಬಿಟ್ಟಿದ್ದೀವಿ.
ಹ್ಞೂ
ಈಗ ಹೋಗಿರೋ ಗಿಡಕ್ಕೆ ಒಂದು ಏಳು ಎಂಟತ್ತು ಗಿಡಕ್ಕೆ ಮಾಡ್ಬೋದು.
ಹಾಂ. ಆಮೇಲೆ ಈಗ ನಾವು ತುಂಬ ಒಂದು ನಾಲ್ಕೈದು ವರ್ಷ ಆದಮೇಲೆ ಇದು ಗಿಡ ಎತ್ತರ ಆಗ್ಬಿಡ್ತದೆ ತಗೊಳ್ಳೋಗ ಅನ್ನುವಾಗ ಇನ್ನೊಂದು ಮೆಥಡ್ ಏನು ಮಾಡ್ಬೋದು ಅಂದರೆ, ಇದು ಸೈಡನ್ನು ಓಪನ್ ಮಾಡ್ಬೇಕು ಈ ಥರ.
ಹೌದು, ಕಟರ್ ಕಟರ್ ಇಟ್ಕೊಂಡಿದ್ದೀನಿ.
ಹಾಂ, ಕಟ್ಟರ್ ಇಟ್ಕೊಂಡಿದ್ದೀರ, ಆಗ ಟೈಮ್ನಲ್ಲಿ ಇದನ್ನ ಕಟ್ ಮಾಡಿಬಿಟ್ಟು ಇಡ್ಬೋದು.
ಹಾಂ ಹಾಂ
ಅದೇ ಮೊದಲೇ ಮಾಡ್ಬಿಟ್ಟು ಹಿಂಗೆ ಜೊತೆ ಹಿಂಗೆ ಸೇರಿಸ್ಬಿಟ್ಟು ಅದಕ್ಕೊಂದು ಸುಮ್ಮನೆ ಒಂದು ಪಟ್ಟಿಯನ್ನು ಕಟ್ಕೊಂಡ್ಬಿಟ್ರೆ ಅವತ್ತೊಂದು ದಿನದಲ್ಲಿ ಕಟ್ ಮಾಡೋ ಸಮಸ್ಯೆ ದೂರ ಆಗ್ತದೆ.
ಹ್ಞೂ ಸರಿ.
ಆವಾಗ ಅದನ್ನ ಈ ಥರ ಇದು ಮಾಡ್ಕೊಬೋದು. ಇವಾಗ ಇದಕ್ಕೆ ಮಾಯಿಶ್ಚರ್ ಚೆನ್ನಾಗಿ ತಗುತ್ತದೆ, ತೇವಾಂಶ ಇದೆ, ಅದು ಬಂದು ಅದನ್ನ ಅದನ್ನ ಅಷ್ಟು ಸುಲಭದಲ್ಲಿ ಅದು ಹಾಂ ಈ ಥರ ಹಾಂ ಈ ಥರ ಈ ಥರ ಈ ಥರ ಈಗ ಹೊಸ ಟಿನ್ ತಗೊಂಡ್ರಿ, ಇದು ಇದು ಇದನ್ನ ಈ ಥರ ಕಟ್ ಮಾಡಿ ಅಲ್ಲಿ ಯಾವ್ದಾದ್ರು ಒಂದು ಗಿಡ ಇದೆಯಾ?
ಹೌದು, ಕೆಳಗಡೆ ಕಟ್ ಮಾಡಿದ್ದೀವಿ.
ಯಾಕಂದ್ರೆ ಇದು ಪಾಪ ಬೇರೆ ತುಂಬ ಜನರಿಗೆ ಡೈರೆಕ್ಟು ಹಾಂ ಗೊತ್ತಾಗುತ್ತೆ.
ಕೈ ಕೈ ಬರಬಾರ್ದು.
ಇದು ಚೆಂಡು ಬಂದಿದೆ.
ಹಳ್ಳ ಅಲ್ಲಿ ಹೋಗಿತ್ತಲ್ಲ, ಆ ಹಳ್ಳ
ಇದು ಎಲ್ಲ ಎಲ್ಲ ಗಿಡಕ್ಕೂ ಹಾಕಿದ್ರೆ ಹಾಂ ಹಾಂ
ಒಂದು ತೆಗೆದ್ಬಿಟ್ಟು ಹಾಕಿ ನೋಡೋಣ, ಅದು ತೋರ್ಸೋಣ.
ಯಾವುದು?
ಅದು
ಇಲ್ಲ, ನನ್ನ ಹತ್ರ ನನ್ನ ಹತ್ರ ನನ್ನ
ಇಲ್ಲ ಇಲ್ಲ, ಯಾವುದೋ ಖಾಲಿ ಗಿಡ ಇದ್ರೆ ಬನ್ನಿ ನೋಡಿ.
ಖಾಲಿ ಗಿಡ ಯಾವುದು ಇಲ್ಲ ಅಲ್ಲಿ.
ಹತ್ರ ವಿಡಿಯೋ ಇದೆ, ನನ್ನ ಹತ್ರ ವಿಡಿಯೋ ಇದೆ.
ಹಾಂ, ವಿಡಿಯೋ ವಿಡಿಯೋ ಇದೆಯಾ?
ಹಾಂ, ವಿಡಿಯೋ ಇದೆ ನನ್ನ ಹತ್ರ.
ಆ ವಿಡಿಯೋ ಇದೆ ಒಂದು ಕಳಿಸ್ಕೊಡಿ.
ಹಾಂ, ವಿಡಿಯೋ ಕಳಿಸ್ಕೊಡ್ತೀನಿ, ಪ್ರಜ್ವಲ್ ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ.
ಹಾಂ, ವಿಡಿಯೋ ಇದ್ದರೆ ಅದೊಂದು ಕಳಿಸ್ಕೊಡಿ. ಹಾಂ, ಹಾಗೆ ಅದು ಇಟ್ಬಿಡಿ.
ಸರಿ, ಈ ಕಡೆ ಇದೆ.
ಅದೇ ಇದು ಈ ಥರನೇ ಮೆಥಡ್ ಅದು ಕರೆಕ್ಟ್. ಆ ಥರ ಟ್ಯೂಬ್ ಹಾಕಿದ್ರೆ ಅದನ್ನು ಮಾಡ್ಬೋದು.
ಹ್ಞೂ, ಇಲ್ಲ
ಆಮೇಲೆ ಈಗ ಇದು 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 ನೀರ್ದಲ್ವಾ?
ಹಾಂ, ಇದು ಇದಕ್ಕೆ ಅರಳಾಕಿ ಹಾಕಿರೋದು
ಇದು ನೀರ್ದು ಅರಳಾಕಿ ಇದಾಕಿ. ಹಾಂ, ಅರಳಾಕಿ ಸ್ವಲ್ಪ ಅರಳು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕಪ್ಪ, ತೊಂದರೆ ಇಲ್ಲ.
ಹಾಂ
ಹಾಂ, ಅರಳು ಸ್ವಲ್ಪ ಜಾಸ್ತಿ ಹಾಕಿ.
ರಂಗಣ್ಣ.
ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಅದು ಬೆಲ್ಲ ಹಾಕ್ಬಿಟ್ಟು ಅದು ನೀರೆಲ್ಲೂ ಚೆಲ್ಲೋದು ಬೇಡ, ಅದು ಅದ್ಭುತವಾದ ಗೊಬ್ಬರ ಅದು.
ಹ್ಞೂ ಹ್ಞೂ ಹ್ಞೂ
ತೆಂಗಿನ ಗಿಡ ಸುತ್ತ ಹಾಕಿದ್ರೆ
ಅದಕ್ಕೆ ಒಂದೊಂದು ಬಾಳೆಹಣ್ಣು ಹಾಕಿದ್ರು
ಹಾಕಿದ್ರೆ ಇನ್ನೂ ಒಳ್ಳೆಯದು. ಆಗ ಬೇರೆ ಬೇರೆ ಇದೆಲ್ಲ ಬಂದು ಅಲ್ಲಿಗೆ ಬೀಳ್ತದೆ. ಬಾಳೆಹಣ್ಣು ಹಾಕೋದಕ್ಕೆ ಬಾಳೆಹಣ್ಣು ಸಿಪ್ಪೆ ಹಾಕಿದ್ರು
ಹ್ಞೂ ಹ್ಞೂ
ಹಾಂ.
ವರ್ಕೌಟ್ ಆಗ್ತದೆ. ಬಾಳೆಹಣ್ಣು ಸಿಪ್ಪೆಗೂ ಹಾಕಿ,
ಓ, ಬಾಳೆಹಣ್ಣು ಸಿಪ್ಪೆ ಹಾಗಾದ್ರೆ ನಾವು ಸ್ಕೂಲಲ್ಲೇ ತರ್ಬೋದು.
ಹಾಂ, ಬಾಳೆಹಣ್ಣು ಸಿಪ್ಪೆನೂ ಹಾಕ್ಬೋದು.
ಹ್ಞೂ
ಹಾಂ
ಆಮೇಲೆ ಒಂದು ಸಮಯ ತಂದಿರೋ ಬಾಳೆಹಣ್ಣು ಕೊಳ್ತೋಗಿದೆ ಅಂದರೆ ಅದನ್ನು ನಾವು ಅದನ್ನ ಕೃಷಿಯಲ್ಲಿ ಬಳಸ್ಕೋಬೋದು ಅದನ್ನು.
ಹಾಂ.
ಈಗ ಇದೆ ಇದಕ್ಕೆ ನೆಕ್ಸ್ಟ್ ಇವಾಗ ಜೂನಲ್ಲಿ ಪೆಪ್ಪರಿಗೆ ಆರಾಮಾಗಿ ಹಾಕ್ಕೊಡ್ಬೋದು ಇದಕ್ಕೆ ಜೂನಲ್ಲಿ.
ಜೂನಲ್ಲಿ.
ಈಗ ನೋಡಿ, ಇದು ಒಂದು ಇಲ್ಲಿ ಸ್ಟ್ರಾಂಗ್ ಆಗಿದೆಯಲ್ವಾ, ಇದಕ್ಕೊಂದು ಇಲ್ಲಿ ಪೆಪ್ಪರ್ ಹಾಕ್ಬೋದು.
ಹಾಂ
ಆಮೇಲೆ ಇಲ್ಲಿ ಎಷ್ಟು ದೂರದಲ್ಲಿ ಇದೊಂದು ಇದೆಯಲ್ಲ, ಇಲ್ಲಿ ಮೇಲೆ ಬಿಟ್ಟಿದೀವಲ್ಲ, ಇದೊಂದು ಇದು ಮಾಡ್ಬೋದು.
ಹಾಂ,
ಇದನ್ನ ಏನು ಮಾಡ್ಬೇಕು ರಂಗಣ, ಈಗ ಯಾವಾಗಾದ್ರೂ ಸಮಯ ಸಿಕ್ಕಿದ್ರೆ ಒಂದು ಸಣ್ಣದೊಂದು ಕುಡ್ಲು ತಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಿನಗೆ ಏನೋ ಕುಡ್ಲು ಬೇಡಪ್ಪ ಅಂತ ಹೇಳಿದ್ರೆ ಈ ಥರ ಕೈಯಿಂದ ಹಿಂಗೆ ಕಟ್ ಮಾಡಬೇಕು, ಹಿಂಗೆ ಕಟ್ ಮಾಡಬೇಕು.
ಹ್ಞೂ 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 ಸರಿ.
ಈಗ ಹಿಂಗೆ ಮಾಡಿಬಿಟ್ಟಾಗ ಅದು ಭಾಳ ಚೆನ್ನಾಗಿ.
ಹಾಂ ಸರಿ.
ಈಗಲೂ ಮಾಡ್ಬೋದಾ? ಈಗ ಬೇಸಿಗೆ ಅಲ್ಲ ಈಗ ಈ ಟೈಮಲ್ಲಿ.
ಈಗ ಬೇಡ, ಅಲ್ಲಲ್ಲ ಹೇಳೋದು ಟೈಮಲ್ಲಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಈಗ ಬೇಡ, ಈಗ ಒಳ್ಳೆ ಬಿಸಿಲಿರೋ ಟೈಮು, ಭೂಮಿ ಸ್ವಲ್ಪ ಇನ್ನೂ ಸ್ವಲ್ಪ ತಂಪಾಗಿರಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಅವಾಗ ಮಾಡೋ ಆ ಟೈಮಲ್ಲಿ ಇದನ್ನ ಇಷ್ಟು ಹಿಂಗೆ ಮಾಡ್ಕೊಂಡು ಸಾಕು ಕ್ಲೀನಾಗಿ. ಇದು ಒಂದು ಮೇಲೆ ಹೈಟ್ ಹೋಗಲಿ, ಈ ಥರ ಒಂದು ಹೈಟ್ ಹೋಗಲಿ, ಇದು ಈ ಥರ ಹೈಟ್ ಹೋಗಲಿ, ಆಯಿತಾ?
ಹ್ಞೂ
ಇವಾಗ ಇದು ಚೆನ್ನಾಗಿ ಇದೆ. ಇವಾಗ ನೋಡಿ, ಇವಾಗ ಏನಾಗಿದೆ ಅಂದರೆ ಇವಾಗ ಇಲ್ಲೆಲ್ಲ ಒಳ್ಳೆ ಕಸ ಎಲ್ಲ ಚೆನ್ನಾಗಿ ಒಳಗಡೆ ಎಲ್ಲ ಕಸಗಳೆಲ್ಲ ಚೆನ್ನಾಗಿ ಎಲೆ ಗಿಲೆ ಎಲ್ಲ ಬಿದ್ದಿದೆ. ಇದು ಗ್ಲೀರ್ಸಿಡಿಯಾ ಜೂನ್ಗೆ ನಾವು ಕಟ್ ಮಾಡೋ ತೋರಿಸ್ಕೊಡ್ತೀವಿ, ತೊಂದರೆ ಇಲ್ಲ.
ಹಾಂ, ಈಗ ಸರಿ.
ಹಾಂ, ಅದು ಹಾಂ ಈಗ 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 ಬೇಡ.
ಇಲ್ಲ, ನಾನು ಹದಿನೆರಡು ರಂಗಣ್ಣ, ಈಗ ಬೇಸಿಗೆಯಲ್ಲಿ ಏನು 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 ಮಾಡ್ಬೇಡಪ್ಪ, ಯಾವ ಬ್ರಷ್ ಕಟ್ಟರ್ ಬೇಡ, ಏನು ಬೇಡ, ಏನು ಬೇಡ ಅಂತ.
ಈಗ ಇವಾಗ ಏನಂದರೆ ಇವಾಗ ಏನಿದೆ ನುಗ್ಗೆ ನುಗ್ಗೆ ಬ್ರಷ್ ಕಟ್ಟರ್ ಬೇಡ. ಈಗ ನುಗ್ಗೆ ಏನು ಬರ್ತದೆ ಅದನ್ನ ಕಿತ್ಕೊಳ್ಳೋದು,
ಹ್ಞೂ
ಹ್ಞೂ
ಸಾಂಬಾರ್ ಗಿಂಬಾರ್ ಮಾಡ್ಕೊಳ್ಳೋದು, ಯಾರಾದ್ರೂ ನೆಂಟರು ಕೊಟ್ಕೊಳ್ಳೋದು. ಅಗಸೆ ಸೊಪ್ಪನ್ನ ಅಗಸೆ ಕಾಯಿನೂ ಅಷ್ಟೇ, ಅದನ್ನು ನೀವು ಪಲ್ಯಕ್ಕೆ ಡೈಲಿ ಪಲ್ಯಕ್ಕೆ ಬಳಸ್ತಾ ಇರ್ಬೋದು ಅದನ್ನ.
ಹಾಂ, ಇಲ್ಲ, ಹೂವಿನಲ್ಲಿ ಚಟ್ನಿ ಸೂಪರ್ ಆಗಿ ಆಗುತ್ತೆ ಅದು.
ಹಾಂ, ಅದು ಚೆನ್ನಾಗಿರ್ತದೆ. ಆಮೇಲೆ ಅದ್ರದ್ದು ಪಲ್ಯ
ಅಗಸೆಕಾಯಿ ಎಳ್ಸಲ್ಲು ಉಪ್ಪಿನಕಾಯಿ ಮಾಡೋದು.
ಉಪ್ಪಿನಕಾಯಿ.
ಯಾವುದ್ರಲ್ಲಿ, ಹಾಂ, ಕಾಯಿಲಿ ಉಪ್ಪಿನಕಾಯಿ ಮಾಡಿದ್ರೆ ವರ್ಷ ಎಲ್ಲ
ಅಗಸೆಕಾಯಿ ಉಪ್ಪಿನಕಾಯಿ. ಹಾಂ, ಮೊನ್ನೆ
ಹೌದು.
ವರ್ಷ ಎಲ್ಲ ನೀವು ಉಪಯೋಗಿಸ್ಬೋದು.
ಎಲ್ಲ ಲಾಸ್ಟ್ ವೀಕ್ ಕಿತ್ಕೊಂಡು ಹೋಗಿದ್ದು.
ಈಗ ಎಷ್ಟು ತಿಂಗಳಾಯ್ತು ಇವಾಗ?
ಹಾಂ, ಈಗ ಒಂಬತ್ತು ತಿಂಗಳಾಯ್ತು,
ಮಾರ್ಚಲ್ಲಿ ನಾವು ಸ್ಟಾರ್ಟ್ ಮಾಡಿ,
ಒಂಬತ್ತನೇ ತಿಂಗಳು. ಹಾಂ ಹಾಂ ಹಾಂ
ಒಂಬತ್ತನೇ ತಿಂಗಳಾಗೋಯ್ತು ಈಗ. ಈಗ ಅದೇ ನಮಗೆ ಹೊಟ್ಟೆ ಹೊಡೆದೋಯ್ತು.
ಮಾರ್ಚ್ ಹೋಳಿ ಹಬ್ಬ ಫಸ್ಟು ನಾವು ಇದು
ಹಾಂ
ತೆಂಗು ಸಸಿ
ಮಾಡಿದ್ದು.
ಹಂದಿ.
ಇವ್ರು ಫೋಟೋ ಕಳ್ಸಿದ ತಕ್ಷಣ ಹೊಟ್ಟೆ ಏನಪ್ಪ ಒಂಬತ್ತು ತಿಂಗಳ ಸಸಿ ಹೋಗ್ಬಿಡ್ತಲ್ಲ.
ಹಾಂ, ಅದ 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 ಹಾಂ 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 ಒಂಬತ್ತು ತಿಂಗಳಿಗೆ ಏನು ಬದಲಾವಣೆ ಕಾಣಿಸ್ತದೆ?
ಹಾಂ, ನಾ ಒಂಬತ್ತು ತಿಂಗಳಲ್ಲಿ
ನಾವು ಕಾಣೋದೇ ಇಲ್ಲ ಒಳಗಡೆ.
ಹಾ, ಹೊರಗಡೆ ಹೋದ್ರೆ ಅಲ್ವಾ, ನಾವು ಮೂರ್ ಹಾ
ಹೊರಗಡೆ ಹೋದ್ರೆ ಕಾಣ, ಬಟ್ ಕೂಲ್ ಆಯ್ತು,
ಕೂಗ್ಬೇಕು.
ಕೂಲಾಯ್ತು, ವಾತಾವರಣನೂ ಚೆನ್ನಾಗಿದೆ.
ಕೂಲ್ ಆಯ್ತು ವೆದರ್ ಅಂತೂ ಭಾಳ ಚೆನ್ನಾಗಿದೆ ವಾತಾವರಣ.
ಆಮೇಲೆ ಈಗ ಭೂಮಿಗೆ ಏನು ಮಾಡಬೇಕು ಅದು ನಾವು ಸೇವೆನ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದೆ.
ಹೌದು,
ಇನ್ನೊಂದು ಒಂದು ಇನ್ನೊಂದು ಒಂದು ವರ್ಷ ಆದ್ಮೇಲೆ ತೆಂಗಿನ ಗಿಡ ಆಟೋಮೆಟಿಕ್ಕಾಗಿ ಮೇಲೆ ಆರಾಮಾಗಿ ಬಂದ್ಬಿಟ್ರೆ ಇದೇನಾಗ್ತದೆ ನಿಮ್ಗೆ ಆ ಕಡೆ ಗಿಡದಾಗ ಇದೊಂಥರ ಮೇಲೆ ಹೋದ್ಮೇಲೆ ಒಂಥರ ಚಪ್ಪರ ಥರ ಬರ್ತದೆ.
ಹ್ಞೂ
ಅದನ್ನೇ ವಿಜುವಲೈಸ್ ಮಾಡ್ಬೇಕು ನೀವು.
ಹೌದು,
ಎರಡು ಗಿಡಗಳು ಬಂದಿಲ್ಲಿ ಅದೇ ಒಂದಕ್ಕೊಂದು ಮುಟ್ಟಲ್ಲ, ಅದು ಒಂದು ಹಿಂಗೆ ಹೋಗ್ತದೆ, ಒಂದು ಹಿಂಗೆ ಹೋಗ್ತದೆ.
ಮುಟ್ಟಲ್ಲ.
ಯಾಕೆ ಅಂದರೆ ಜಿಗ್ ಜಾಗ ಒಂದು ಫಿಫ್ಟೀನ್ ಬೈ ಫಿಫ್ಟೀನಲ್ಲಿ ಇರೋದಲ್ವಾ, ಆ ರೀತಿ ಬರ್ತದೆ. ಮತ್ತು ಇದು ಗ್ಲೀಸಿಡಿಯಾ, ಇದು ಇದೀಗ ಹೈಟ್ ಹೋಗ್ತಾ ಇದೆಯಲ್ವಾ, ಇದು ಹೈಟ್ ಹೋಗ್ತಾ ಇರೋದ್ರಿಂದ ನೆಕ್ಸ್ಟ್ ನಾವು ಏನು ಮಾಡೋದು, ಇದನ್ನ ಒಂದು ಅರ್ಧ ಅಡಿ ಬಿಟ್ಬಿಟ್ಟು ಜೂನ್ ಜುಲೈಗೆ ನೋಡಿ ಇಷ್ಟು ಇದೆಯಲ್ಲ, ಇಷ್ಟು ಕಟ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಈಗ ಒಂದು ಸಮಯ ನಿಮ್ಗೆ ಏನಾದ್ರು ಇದಕ್ಕೇನಾದ್ರು ನರಳು ಆಗ್ತದೆ ಅಂತ ನಿಮ್ಗೆ ಏನಾದ್ರು ಕಂಡ್ರೆ ಇದನ್ನ ಸುಮ್ಮನೆ ಕೈಯಲ್ಲಿ ಹಿಂಗೆ ಬಗ್ಸಿ ಹಿಂಗೆ ಕಟ್ ಮಾಡ್ಬೋದು, ಹಿಂಗೆ ಬಗ್ಸಿ ಹಿಂಗೆ ಕಟ್ ಮಾಡ್ಬೋದು, ಹಿಂಗೆ ಹಿಂಗೆ ಕಟ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್.
ಇದು ಅಷ್ಟೇ. ಕೆಲವ್ರು ಏನು ಮಾಡ್ತಾರೆ ಅಂತ, ಹಾಂ ಅದು ಕಟ್ ಮಾಡಿದ್ರೆ ಅದು ಒಂದು ಲಾಸ್ ಇಲ್ಲ ನೋಡಿ, ಮೂರು ಬಂದಿದೆ ಆಗಲೇ.
ಅದು ಹಂಗೆ ಕಟ್ ಮಾಡಿದ್ದು ಸರ್, ಅದು ಅದಕ್ಕೆ ಕಟ್ ಮಾಡಿದ್ದು, ಗಿಡ ಹೋಯ್ತಿದ್ದ ಗಂಟೆ ಕಟ್ ಮಾಡಿದ್ದೆ ಅದು. ಹ್ಮ್ ಹೌದು ಹೌದು ಅದೇ.
ಗ್ಲೀಸಿಡಿಯಾ ಏನು ಲಾಭಪ್ಪ ಅಂದ್ರೆ, ನೀವು ಒಂದು ಕಡ್ಡಿನ ಕಟ್ ಮಾಡಿದ್ರೆ ಅದು ನಾಲ್ಕೈದು ಕೊಂಬೆ ಹೊಡಿತದೆ.
ಹ್ಮ್ ಹ್ಮ್ ಹಾಂ
ಆಗ ಅದನ್ನ ಇನ್ನು ನೆಕ್ಸ್ಟ್ ಮೂರ್ ಮೂರು ತಿಂಗಳೇ ಕಟ್ ಮಾಡ್ಕೋಬೋದು ನೀವು.
ಹ್ಮ್
ಫಸ್ಟ್ ಇದೊಂದು ಈಗ ಅಂದ್ರೆ ಇನ್ನು ಭೂಮಿ ಇನ್ನೂ ಸ್ವಲ್ಪ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ಬೇಕಲ್ವಾ, ಅದಕ್ಕಾಗಿ ಅದು ಹಂಗೆ ಇದಾಗಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಅದನ್ನ ಕಟ್ ಮಾಡ್ಕೊಂಡ್ರೆ ಆಯ್ತು. ನಾವು ಇದು ಅಷ್ಟೇ ಹಂಗೆಲ್ಲ ಹಿಂಗೇನೆ ಇದು ದಪ್ಪದಿಂದ ಬಿಟ್ಬಿಟ್ಟು
ಹ್ಮ್ ಹ್ಮ್.
ಅಲ್ಲಿ ಬರಕ್ಕಾಗಲ್ಲ.
ಅದನ್ನ
ಅಲ್ಲೇ ಕೂತ್ಕೊಂಡು.
ನೆಕ್ಸ್ಟ್ ನೆಕ್ಸ್ಟ್ ತಿಂಗಳು.
ಅಲ್ಲಿ ಬೇಕು ಹಾಂ ನೆಕ್ಸ್ಟ್ ತಿಂಗಳಲ್ಲಿ ಮಾಡ್ಬೋದು.
ಹ್ಮ್
ಇವಾಗ ಇದು ಹಾಂ ನಮಸ್ತೆ ಅಮ್ಮ, ನಮಸ್ತೆ ನಮಸ್ತೆ ನಮಸ್ತೆ. ಈಗ ನೋಡಿ, ಈಗ ಓಡಾಡ್ಬೋದಲ್ವಾ ಆರಾಮಾಗಿ?
ಹ್ಮ್ ಹ್ಮ್
ಇವತ್ತು ಅವ್ರದ್ದು ಹುಟ್ಟಿದಬ್ಬ.
ಹೌದಾ? ಅಯ್ಯೋ, ನಾವು ಒಳ್ಳೆ ದಿನಾನೇ ಬಂದ್ವಲ್ಲ. ಹುಟ್ಟಿದಬ್ಬ. ಹಾ ಇರ್ಲಿ, ಅದು ಕ್ರಿಸ್ಮಸ್ದು ನೆನಪಿರ್ತದೆ,
ಹೌದು
ಆಗ ಏನು ಚಿಂತೆ ಇಲ್ಲ.
ಕೈಲಿ ಆಗಲ್ಲ, ಸುಮ್ಮನೆ ಆಸೆ ಇರುತ್ತಲ್ವಾ, ಆಸೆಗೆ ನಾವು ಆವತ್ತೆಲ್ಲ ಒಂದು ದಿವಸ ಬಂದಿದ್ದೆ ಇವ್ರ
ಹಾ ತಿರ್ಗ ಹಾ
ಹ್ಮ್ ಹೌದು ಹೌದು.
ಜೊತೆಲಿ, ಇವತ್ತೇ ಬಂದಿರೋದು.
ಹಾ ಇಲ್ಲ, ನೀವೊಂದು ಹತ್ತು ಹತ್ತು ಸಲ ಹೋಗಿ ಬಂದ್ಬಿಟ್ರೆ ಚುರುಕಾಗ್ಬಿಟ್ಟು
ಅಲ್ಲಿಲ್ಲ
ಹ್ಮ್
ತಿರ್ಗಾಡ್ಬಿಟ್ಟು.
ಆಗಲ್ಲ, ನಾವೇ
ಆದಷ್ಟು ಬರ್ತಾರೆ.
ಹಾ ಆಮೇಲೆ ಒಳ್ಳೆ ಗಾಳಿ ಬರ್ತದಲ್ವಾ,
ಅಷ್ಟೇ ಇಷ್ಟೇ ಎಷ್ಟೋ ಬರೋದು. ನಡಿ
ಹೌದು,
ಸರಿ, ಶಕ್ತಿ ಇಲ್ವಲ್ಲ ಬಾಡಿಲಿ, ಬಾಡಿ ಶಕ್ತಿ
ಒಳ್ಳೆ ಆಕ್ಸಿಜನ್ ನೆರಳಲ್ಲಿ. ಆ ಅದೇ ಆಮ್ಲಜನಕನೇ ಶಕ್ತಿ ಕೊಡೋದು ನಮ್ಗೆ.
ಅಲ್ಲ ನಮಗೆ ನಮಗೆ ನಾವು
ಇಲ್ಲಿ ಇಲ್ಲಿಗ್ ಬರ್ತಿರ್ತಾರೆ, ಬಟ್ ಫುಲ್ ಮೇಲ್
ಹಾ
ಮೇಲ್
ತನಕ
ಫುಲ್ ಮೇಲೆ
ತನಕ ಬರಕ್ಕೆ.
ಆಗಲ್ಲ.
ತನಕ.
ಹಾ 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 ಅದೇ ಫುಲ್ಲು ಉಸಿರು ಉಸಿರು ತಗೊಂಡಾಗ ಆಕ್ಸಿಜನ್ ಫುಲ್ಲು.
ಎಷ್ಟಾಗುತ್ತೆ ಅಷ್ಟು ಬರ್ತಾರೆ. ಹಾ,
ನೋಡಿ ಡೆಲ್ಲಿ ಎಲ್ಲ ಏನಾಗಿದೆ ಪರಿಸ್ಥಿತಿ. ಹಾ ಡೆಲ್ಲಿನ ನೆನೆಸ್ಕೊಂಡ್ರೆ
ಹೌದು ಹೌದು ಹೌದು.
ಹ್ಮ್
ಇನ್ನು ಬರೀ ಇನ್ನು ನಾನ್ನೂರು ನಾನ್ನೂರೈವತ್ತು ಮುನ್ನೂರೇ ಅಪಾಯ ಅಂತಾರೆ, ಮುನ್ನೂರೇ ಅಪಾಯ ಅಂತಾರೆ.
ನಿಜ.
ಏರ್ ಕ್ವಾಲಿಟಿ ಇಂಡೆಕ್ಸು ನಾನ್ನೂರು ದಾಟ್ಬಿಡ್ತು
ಹಾ ಮುನ್ನೂರು
ಹ್ಮ್
ಅಂದರೆ ಅಲ್ಲಿ ಇನ್ನು ಇನ್ನು ಮನುಷ್ಯ ಬದುಕೋ ಚಾನ್ಸೇ ಕಮ್ಮಿ.
ಮೇಲೇನೆ ಅಪಾಯ ಅಂತ ಹೇಳ್ತಾರೆ ಅವರು. ಬದುಕಕ್ಕೆ ಐವತ್ತು ಬೇಕು ಅಂತಲ್ಲ, ಐವತ್ತಿದ್ರೆ ಒಳ್ಳೇದು ಅಂತ ಅಲ್ವಾ, ನೂರು ಅಪಾಯ ಅಂತ.
ಹೌದು
ಇದಿವಾಗ ನಾಲ್ಕು ಪಟ್ಟು ಮುಂದಕ್ಕೆ ಹೋಗಿದೆ ಅಂದ್ರೆ ಮುಂದೆ ಮೊನ್ನೆ ಯಾರೋ ಕೋಡಿಮಠ ಸ್ವಾಮೀಜಿ ಕಡೆಯವ್ರು ಯಾರೋ ಫೋನ್ ಮಾಡಿ ಹೇಳ್ತಾ ಇದ್ರು, ಆ ಅಷ್ಟೊತ್ತಿಗೆ ಏನೋ ಫೋನ್ ಕಟ್ಟಾಗೋಯ್ತು.
ಹೌದು
ಗುರುಗಳು ಹೇಳ್ತಾ ಇದ್ರಂತೆ, ತಮ್ಮಯ್ಯನವ್ರು ಎಲ್ಲೆಲ್ಲಿ ತೋಟ ಮಾಡಿದಾರೆ ಅಲ್ಲಿ ಆಕ್ಸಿಜನ್ ಚೆನ್ನಾಗಿ ಉಳಿದು ಜನ ಉಳ್ಕೋತಾರೆ, ಬಾಕಿ ಇರೋ ಕಡೆ ಎಲ್ಲ ಹೋಯ್ತು ಅಂತ. ಅದೇನ್ ಗೊತ್ತಾಗಿದೆ ಅವ್ರಿಗೇನೋ ಗೊತ್ತಿಲ್ಲ. ಪುನಃ ಅವರು ಬನ್ನಿ ಬನ್ನಿ ಅಂತ ಹೇಳ್ತಾರೆ, ನನಗೆ ಹೋಗಕ್ ಟೈಮ್ ಇಲ್ಲ. ಅವರು ಶಿಷ್ಯರು ಹೇಳ್ತಾರೆ, ಎಲ್ಲರೂ ಎರಡು ತಿಂಗಳು ಮೂರು ತಿಂಗಳು ಮುಂಚೆ ಟೈಮ್ ಕೇಳಿ ಅವ್ರ ಹತ್ರ ಬರ್ತಾರೆ, ನಿಮ್ಮನ್ನ ಅವ್ರು ಬನ್ನಿ ಅಂತ ಇದ್ರು ನೀವು ಬರ್ತಾ ಇಲ್ವಲ್ಲ ಅಂತ ಹೇಳಿದ್ರೆ ನಮ್ಮ ಸಮಯದ ಅಭಾವ.
ಹ್ಮ್
ಹಾಗೇನಾದ್ರು ಇದ್ರೆ ಅವರೇ ಒಂದು ಸಮಯ ನಾವು ಇರೋ ಕಡೆ ತೋಟಕ್ಕೆ ಬಂದರೆ ಒಳ್ಳೆಯದಿರುತ್ತೆ. ಅದು ಹಾಗೆ ಇದು ಗ್ರೀನ್ ನಿಮ್ಗೆ ಹಿಂಗೆ ಸ್ಟ್ರೈಟ್ ಹೋದ್ರೆ ಹಂಗೆ ಇರಲಿ.
ಹ್ಞೂ
ಮತ್ತೆ ಯಾವ ಗಿಡಕ್ಕೆ ನಿಮಗೆ ಅಲ್ಲಿ ನೆರಳಾಗ್ತದೆ ಅಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಒಂದು ಸ್ವಲ್ಪ ಅದನ್ನ ಕೊಂಬೆನ ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ಇದೀಗ ಹನುಮ ಫಲ, ಈಗ ಹನುಮ ಫಲ ಅಲ್ವಾ, ಇದಕ್ಕೆ ತೊಂದರೆ ಏನಿಲ್ಲ.
ಹ್ಞೂ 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 ಸರಿ.
ಇದಕ್ಕೆ ಏನಾದ್ರು ಇಲ್ಲ ನೆರಳಾಗ್ತದೆ ಅಂದ್ರೆ ಇಷ್ಟು ಕಟ್ ಮಾಡ್ಕೊಂಡ್ರೆ ಆಯ್ತು. ಇಷ್ಟು ಕಟ್ ಮಾಡಿ ಇಲ್ಲೇ ಬಿಟ್ಬಿಟ್ರೆ ಆಯ್ತು.
ಹ್ಞೂ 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 ಇಷ್ಟಿಷ್ಟಿಲ್ಲ ಹ್ಞೂ ಅದಕ್ಕೆ ಯಾವ ಸತ್ತ ಇರ್ತಾರಲ್ಲ.
ಇಲ್ಲೇ ಇಷ್ಟು ಕಟ್ ಇಷ್ಟು ಕಟ್ ಮಾಡಿಬಿಟ್ರೆ ಸಾಕು, ಅದಕ್ಕೆ ಬಿಸಿಲು ಸಾಕು. ಹಾಂ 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 ಅಷ್ಟೇ ಅಷ್ಟೇ. ಅಲ್ಲಿ ಕಟ್ ಮಾಡಿ ಬಿಸಿಲು ಸಾಕು.
ಹ್ಞೂ
ಅಲ್ಲಿ ಯಾವ ಗಿಡಕ್ಕೆ ಬರ್ತದೆ ಆ ಥರ.
ಸರಿ ಸರಿ.
ಈಗ ಅಲ್ಲಿ ಒಂದು ಸ್ವಲ್ಪ ಗಿಡ ತಂದಿದ್ದೀನಿ, ಅದು ನಾವು ನಾಳೆ ನಾಡ್ದು ಬರ್ತೀವಿ.
ಹ್ಞೂ
ಹಾಂ, ಬಂದು ಅದನ್ನೆಲ್ಲ ಪ್ಲಾಂಟೇಶನ್ ಮಾಡಿಬಿಡೋಣ.
ಹ್ಞೂ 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 ಸರಿ.
ನೀವು ಈ ಸೈಡ್ ಮಾತ್ರ ನೋಡೋಕೆ ಹೆಂಗಿರ್ಬೇಕಂದ್ರೆ ಭಾಳ ಅದ್ಭುತವಾಗಿ ಕಾಣ್ಬೇಕಿದು.
ಹ್ಞೂ ಆಯ್ತು
ಇದು ಮಾತ್ರ ಯಾವಾಗಲೂ ಸ್ಟ್ರೈಟ್ ಇರ್ಬೇಕಿದು.
ಆಯ್ತು.
ರಾತ್ರಿ ಹನ್ನೆರಡು ಗಂಟೆಗೂ ನೀವು ಇಲ್ಲಿ ಸಂಚಾರ ಮಾಡೋಕ್ಕೆ ಜಾಗ ಚೆನ್ನಾಗಿದೆ.
ಹ್ಞೂ ಸರಿ.
ಸುಮ್ಮನೆ ಕುಡ್ಲು ತಗೊಂಡು ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ.
ಹ್ಞೂ ಮಾಡ್ತೀನಿ ಮಾಡ್ತೀನಿ ಸರ್.
ಈಗ ಕ್ರೋಟನ್ನು, ಈಗ ನೆಕ್ಸ್ಟು ಕ್ರೋಟನ್ ಸ್ವಲ್ಪ ತಂದ್ಬಿಡೋಣಪ್ಪ. ಹ್ಞೂ, ಕ್ರೋಟನ್ ನೆನ್ಪು ಮಾಡಿ.
ಹ್ಞೂ
ಗುರುಗಳೇ, ಇಲ್ಲಿ ಒಂದು ನಮ್ಮ ರಂಗಣ್ಣವರು ಒಂದು <laughs> ಇದು ಮಾಡಿದಾರೆ ಇಲ್ಲಿ.
ಹಾಂ
ಈ ಈ ತೇವರಿ ಇದೆಯಲ್ಲ, ಈ ತೇವರಿ ಮೇಲೆ ಏನು ಹಾಕಿ ಏನು ಇಲ್ವಲ್ಲ ಅಂತಂದ್ಬಿಟ್ಟು ಇದಕ್ಕೆ ಎಲ್ಲಾ ತೇವರಿ ಮೇಲೂ ಇದಾಕಿದ್ದಾರೆ, ಬಾಳೆ ಹಾಕ್ಬಿಟ್ಟಿದ್ದಾರೆ ಒಳಗಡೆ ಬಾಳೆ.
ಹಾಂ ಹಾಂ ಏನು ಒಳಗಡೆ ಚರಂಡಿ ಒಳಗ
ಹಾ, ಚರಂಡಿ ಒಳಗಲ್ಲ, ಇದರಲ್ಲಿ ಮೇಲೆ.
ಸರಿ, ಮೇಲೆ ಮೇಲೆ.
ಇಲ್ಲಿ ಇದ್ರ ಮೇಲೆ, ಅದ್ರ ಮೇಲೆ ಹಾಕಿದ್ರೆ ತೊಂದರೆ ಏನಿಲ್ಲ.
ಹಾ
ಹ್ಞೂ
ಹಾ, ಈಗ ಒಂದು ಎರಡು ವಾರ ಆಯ್ತು.
ಬಟ್ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ದೂರ ಇರಬೇಕು.
ಅಲ್ಲ, ಹತ್ತು ತಡಿಗೆ ಒಂದೊಂದು.
ದೂರ ಇದೆಯಲ್ಲ, ಸರಿ ದೂರ ಇದೆ.
ಹತ್ತಲ್ಲ, ಒಂದು ಹದಿನೆಂಟು, ಒಂದು ತೆಗೆದ್ಬಿಟ್ಟು ಇನ್ನೊಂದು ಹಾಕೊಳ್ಳಿ. ಇಪ್ಪತ್ತಡಿಗೆ ಒಂದು ದೂರ ಇರಲಿ.
ಆಯ್ತು,
ಅವಾಗ ಅದು ಗೊನೆ ಚೆನ್ನಾಗಿ ಒಳ್ಳೆ ತಾಕತ್ತಾಗಿ ಬರ್ತದೆ.
ಸರಿ ಸರಿ.
ಮತ್ತೆ ಅದನ್ನ ಅಲ್ಲೇ ಬಿಟ್ಬಿಡ್ಬೋದು ನಾವು, ಯಾವುದಾದ್ರು ಮರಿ ಎಷ್ಟೇ ಬಂದ್ರೂ ಅದನ್ನ ಇದು ಮಾಡಂಗಿಲ್ಲ.
ಹ್ಞೂ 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 ಇಪ್ಪತ್ತಡಿ ಇಲ್ಲ, ಒಂದೊಂದು ತೆಗೆದು ಬಿಡೋಣ ಬಿಡಿ ಸರ್, ಒಂದೊಂದು ತೆಗೆದು ಬಿಡೋಣ.
ಇಪ್ಪತ್ತಡಿ ಬಿಡಲಿ. ನೀವು ಇಲ್ಲಿ ಹಾಕೋದಕ್ಕಿಂತ ನಿಮ್ಮ ಚರಂಡಿ ಇದೆಯಲ್ಲ,
ಹ್ಞೂ
ಹಾ,
ಆ ಚರಂಡಿ ಒಳಗೆ ಹಾಕಿ ಇನ್ನೂ ಅದ್ಭುತ.
ಹೌದಾ,
ಒಳಗಡೆನೆಯಾ?
ಹ್ಞೂ, ಚರಂಡಿ ಒಳಗೆ ಹಾಕ್ಬಿಟ್ರೆ ಇನ್ನೂ ಅದ್ಭುತವಾಗಿ.
ಹ್ಞೂ
ಸರಿ.
ಇದು ಮೇಲ್ಭಾಗಕ್ಕಿಂತ ಇದೇನಾಗ್ತದೆ, ಯಾವಾಗಲೂ ಭಾಳ ಏನು ಮಾಡ್ತಂತ ಹೇಳಿದ್ರೆ ಆ ಇದನ್ನ ಹುಡ್ಕೊಂಡು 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 ಅದು ಮೇಲ್ ಹಂಗೆ ಮೇಲ್ಭಾಗ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಹಳ್ಳದಲ್ಲಿ ಕೂತ್ಕೊಂಡಾಗ ಅದು ಈ ಕಡೆ ಇಲ್ಲಿ ಹತ್ಬೇಕಾದ್ರೆ ತುಂಬಾ ವರ್ಷ ಆಗ್ತದೆ.
ಹ್ಞೂ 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 ಸರಿ ಸರ್, ಗೊತ್ತಾಯ್ತು ಗೊತ್ತಾಯ್ತು ಸರ್.
ಈಗ ನಿಮ್ಮ ಬ ಜಮೀನು ಅಲ್ಲಿ ಬಾಳೆ ನೆಟ್ಟರೆ ಅದು ಮುಂದಕ್ಕೆ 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 ಭೂಮಿ ಈ ಕಡೆಗೆ ಹೈಟ್ ಇರೋ ಕಡೆಗೆ ಬರ್ತದೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಸರ್. ಹ್ಞೂ
ಹ್ಮ್,
ಅದು ಅಲ್ಲಿದ್ದಾಗ ನಿಧಾನ ಬಂದು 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 ಇಲ್ಲಿ ಬರೋಕೆ ಒಂದು ಇಪ್ಪತ್ತೈದು ವರ್ಷ ಆಗ್ತದೆ. ಇಲ್ಲಿ ಈಗ ಇಲ್ಲಿ ಹಾಕಿದ್ರೆ ಏನಾಗ್ತದೆ, ಇದು ಆ ಕಡೆ ಈ ಕಡೆ ಮಣ್ಣನ್ನ ಇದು ಸ್ಪ್ರೆಡ್
ಹ್ಞೂ ಹ್ಞೂ ಸರಿ. ಹ್ಞೂ
ಓಕೆ, ಸರಿ.
ಮಾಡ್ಕೊಳ್ತದೆ.
ಹ್ಞೂ ಹ್ಞೂ
ಅದು ಮಾಡಿ ಹಾಕಿದ್ರೆ ಇಪ್ಪತ್ತಡಿ ದೂರಕ್ಕೊಂದು ಹಾಕಿ, ತಪ್ಪೇನಿಲ್ಲ.
ಅಲ್ಲೇ ಗುಂಡಿ ಒಳಗೇನೆ.
ಗುಂಡಿ ಒಳಗೇನೆ ಇಪ್ಪತ್ತಡಿ ಎಲ್ಲೇ ಹಾಕಿ ನೀವು ಒಂದು
ಹ್ಞೂ ಹ್ಞೂ
ರಂಗಣ್ಣ, ಗುರುಗಳ ಒಂದ್ ಕೆಲಸ ಮಾಡೋಣ ಈಗ.
ಜಾತಿಯ ಗಿಡ. ಹಾಂ
ಈಗ ಇಲ್ಲಿ ಹತ್ತು ತಡಿದ್ ಹಾಕಿದ್ಯಲ್ಲ, ಇದರಲ್ಲಿ ಒಂದ್ ತೆಗೆದು ಗುಂಡಿ ಒಳಗೆ ಹಾಕ್ಬಿಡ್ರಣ.
ಹಾಂ ಒಂದು ತೆಗೆದ್ಬಿಟ್ಟು ಹಾಕ್ಬೋದು,
ಹ್ಞೂ ಅಷ್ಟೇ ಮಾಡಬಿಡಿ ಸರ್.
ಹಾ,
ಹಾಕಿ ಮಾಡಿ, ಅವಾಗ
ಹ್ಞೂ
ಒಂದ್ ತೆಗೆದು ಗುಂಡಿ ಒಳಗೆ ಹಾಕ್ಬಿಡು.
ಚೆನ್ನಾಗಿ ಬರ್ತದೆ.
ಸರಿ.
ಹಾಕ್ಬಿಟ್ಟು ಅದಕ್ಕೊಂದು ಲೈನ್ನ ಕನೆಕ್ಟ್ ಮಾಡ್ಕೊಂಡ್ರೆ
ಹಾಂ
ಅದೇ ಅದೇ ಲೈನ್
ಆಯ್ತು.
ಕರೆಕ್ಟ್.
ಇದೆಯಾ? ಆ ಲೈ ಆ ಲೈನ್ ಇದೆಯಲ್ಲ.
ಆ ಲೈನೆಲ್ಲ ಇನ್ನೊಂದು ಕ ಹೊಸ್ದಾಗಿ ಎತ್ಕೊಳ್ಳೋಣ ಬಿಡಿ, ಅದಕ್ಕೊಂದು ಕಲೆಕ್ಟ್ ಮಾಡ್ಕೊಳ್ಳೋಣ.
ಹಾ
ಅಲ್ಲೇನೋ ಒಂದು ಟೀ ಹಾಕ್ಬಿಟ್ಟು ಕನೆಕ್ಷನ್ ತಗೊಂಡ್ರೆ ಆಯ್ತು,
ಹಾ, ಅಲ್ಲಿ ಹಾಕೋಣ.
ಹ್ಞೂ ಸರಿ ಸರ್.
ಅದು ಬಂದ್ಬಿಟ್ರೆ ಅದ್ರದ್ದೇನು ಅದ್ರದ್ದೇನು ತೊಂದರೆ ಇಲ್ಲ.
ಹಾ
ಇದು ಸ್ವಲ್ಪ ಆ ಕಡೆ ಈ ಕಡೆ ಇದು ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು. ಇದನ್ನ ಅಂತೂ ಕ್ರಿಸ್ಮಸ್ ಅಂದ್ಬಿಟ್ಟು ನೋಡಿ, ಇದೇ ಭಾಳ ಬೇಜಾರಾಗೋದು ಇದೇನೆ, ಇದೆ ಅಲ್ವಾ.
ಹಾ, ಇದೇ ಗುರುಗಳ ಹೊಟ್ಟೆ ಉರಿದ್ ನಮ್ಗೆ.
ನೋಡಿ ಆತ್ಮೀಯರೇ, ಆ ಸಿಂಧುವಳ್ಳಿ ತೋಟದಲ್ಲಿ ನೋಡಿ ಹಂದಿಗಳು ಈ ತರ ಗಿಡ ಮಾಡಿದೆ. ಇದು ಬಹುತೇಕ ಎಲ್ಲಾ ಕಡೆನೂ ಇರುವಂತ ಸಮಸ್ಯೆನೇ. ಈ ಮುಳ್ಳು ಹಂದಿ ಇರೋ ಜಾಗದಲ್ಲಿ ನಾವು ಮೆಸ್ ಹಾಕೋ ಹೇಳುವಾಗ ಹೇಳ್ತೀವಿ, ನಾವು ಮೆಸ್ ಹಾಕೊಂಡ್ರು ಕೆಲವೊಮ್ಮೆ ಮುಳ್ಳಂದಿಗಳು ಬಂದು ಈ ರೀತಿ ಗಿಡಗಳನ್ನ ತೊಂದರೆ ಕೊಡ್ತದೆ ಅಂದ್ರೆ ನಮ್ಗೆ ಇದನ್ನ ರೀಪ್ಲೇಸ್ ಮಾಡೋದು ಭಾರಿ ಕಷ್ಟ. ಯಾಕೆಂತ ಹೇಳಿದ್ರೆ ಈಗ ನೋಡಿ, ಆ ಗಿಡ ಅಲ್ಲಿ ದೊಡ್ಡದಾಗಿದೆ, ಮತ್ತೆ ಇದು ದೊಡ್ಡದಾಗಿದೆ. ಇದ್ರ ಮಧ್ಯದಲ್ಲಿ ನಾವು ಈಗ ಇಮ್ಮಿಡಿಯೇಟ್ ಇದಕ್ಕೆ ರೀಪ್ಲೇಸ್ ಮಾಡಬೇಕು. ಎಲ್ಲರೂ ತಿಳ್ಕೊಳ್ಳಿ ಇದನ್ನ. ನಿಮ್ಮ ತೋಟದಲ್ಲಿ ಯಾವುದೋ ಒಂದು ಗಿಡ ಹೋಗಿದೆ ಅಂದ್ರೆ ನೀವು ಎರಡು ವರ್ಷ ಮೂರು ವರ್ಷ ಲೇಟಾಗಿ ಏನಾದ್ರು ಮಾಡಕ್ ಹೋದ್ರೆ ಅಲ್ಲಿ ನಿಮಗೆ ತೆಂಗಿನ ಗಿಡದಲ್ಲಿ ತೆಂಗಿನ ಗಿಡದ ಜಾಗದಲ್ಲಿ ತೆಂಗಿನ ಗಿಡ ಬರಲ್ಲ. ಈಗ ನಾವು ಇಮ್ಮಿಡಿಯೇಟ್ ಇಲ್ಲಿಗೆ ರೀಪ್ಲೇಸ್ ಮಾಡಿದ್ರೆ ಒಂದು ಎರಡು ತಿಂಗಳೊಳಗಡೆ ನಾವು ರೀಪ್ಲೇಸ್ ಮಾಡಿದ್ರೆ ಆ ಗಿಡ ಈ ಗಿಡ ಅಡ್ಜಸ್ಟ್ ಆಗಿ ಬರ್ತದೆ. ಇದಕ್ಕೆ ಅವರು ಏನು ಪರಿಹಾರ ಮಾಡ್ಕೊಂಡಿದ್ದಾರೆ, ತುಂಬಾ ಕಡೆ ನಾವು ನೋಡ್ತೀವಿ, ಅದಕ್ಕೆ ಚೀಲ ಕಟ್ತಾರೆ, ಕೆಲವರು ಅದನ್ನ ಟಿನ್ ಕಟ್ತಾರೆ, ಇನ್ನು ಕೆಲವರು ಅದಕ್ಕೆ ಏನೇನು ಕೆಮಿಕಲ್ ಎಲ್ಲ ಹಾಕ್ತಾರೆ. ಇಲ್ಲಿ ಮಾಲೀಕರಿಗೆ ಅದು ಕೆಮಿಕಲ್ ಹಾಕೋದು ಇಷ್ಟ ಇಲ್ಲ ಅಂದಿದ್ದಕ್ಕೆ ಅವ್ರು ಟಿನ್ನನ್ನು ತಂದು ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅಂತ ಹೇಳಿ ಅದ್ರದ್ದು ವಿಡಿಯೋನ ನಿಮ್ಗೆ ನಾವು ಇದರಲ್ಲಿ ಕಳಿಸ್ಕೊಡ್ತೀವಿ. ಅದನ್ನೇ ಎಲ್ಲ ಸ್ವಲ್ಪ ಅನುಸರಿಸಿ ಒಂದು ವರ್ಷ ಎರಡು ವರ್ಷ ಆಗೋ ಗಂಟ ತೆಂಗಿನ ಗಿಡಗಳಿಗೆ ಒಂದು ಕಪ್ಪು ತಲೆ ಹುಳದ ಸಮಸ್ಯೆ ಇರ್ತದೆ. ಆಮೇಲೆ ಎರಡನೇದು ಅದಕ್ಕೆ ಈ ಥರ ಮುಳ್ಳಹಂದಿಗಳು ಬಂದು ಹೊಡಿತವೆ. ಇದನ್ನು ಸ್ವಲ್ಪ ನಾವು ಗಮನಿಸ್ಕೊಂಡಾಗ ಅದನ್ನು ನಾವು ಸರಿ ಮಾಡ್ಬೋದು. ಈಗ ಇಮಿಡಿಯೇಟ್ ಈಗ ಒಂದು ಒಂದು ಹದಿನೈದು ದಿನದೊಳಗಡೆ ನಾವು ಇದನ್ನ ಇಮಿಡಿಯೇಟು ರೀಪ್ಲೇಸ್ ಮಾಡೋಣ. ಸುಮಾರು ಒಂದು ಹದಿನೈದು ಗಿಡ ಹೋಗಿದೆಯಾ?
ಒಂದು ಹತ್ತು
ಹತ್ತು ಗಿಡ ಹೋಗಿದೆ, ಹತ್ತು ಗಿಡ.
ಹತ್ತು ಗಿಡ ಹೋಗಿದೆ. ಅದು ಬಂದು ನುಗ್ಬಿಟ್ರೆ ಒಂದು ಸಲ ಅದು
ಅಲ್ಲ, ಹತ್ತು ಗಿಡ ಎಲ್ಲತ್ರಲ್ಲೂ ಹೋಗ್ಲಿಲ್ಲ ಗುರುಗಳೇ.
ಹಾಂ
ಇವು ಒಂದು ಎರಡು ಒಂದು ಒಂದು ಐದು ಒಂದು ಐದಾರು ಗಿಡ ಇದು ಹೋಗಿದ್ದು, ಹಂದಿ ಹೊಡೆದು ಹೋಗಿದ್ದು.
ಹಾಂ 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 ಹಾಂ
ಇನ್ನೊಂದು ನಾಲ್ಕು ಗಿಡ ಇದು ನುಸಿ ನುಸಿ ಹೊಡೆದು ಹೋಗಿರೋದು,
ನುಸಿ ನುಸಿ ಕಪ್ಪು ಕಪ್ಪು ತಲೆ ಇದು.
ಹ್ಞೂ
ಅದಕ್ಕೆ ನೀವು ಇದು ಹಾಕೊಳ್ಳಿ.
ಕಪ್ಪದಲ್ಲೇ
ಹತ್ತು ಪರ್ಸೆಂಟು ಗಿಡ ಡ್ಯಾಮೇಜ್ ಆಗೇ ಆಗ್ತದೆ.
ಡ್ಯಾಮೇಜ್.
ನೀವು ಏನೇ ನಾವು ಸರ್ಕಸ್ ಹೊಡೆದ್ರು, ನಾವು ಎಷ್ಟೇ ಎಚ್ಚರಿಕೆ ವಹಿಸ್ಕೊಂಡ್ರು ಅವು ಬಂದು ಏನೋ ಒಂದು ಮಾಡ್ತವೆ.
ಹ್ಞೂ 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 ಹ್ಞೂ
ಅದನ್ನ ಈಗ ಇಮ್ಮಿಡಿಯೇಟ್ ರೀಪ್ಲೇಸ್ ಮಾಡೋಣ. ಇದು ದೊಡ್ಡ ಗಿಡಗಳೇ ಇದೆ ಒಂದು ಹದಿನೈದು, ಆ ದೊಡ್ಡ ಗಿಡಗಳನ್ನ ತಂದು ಹಾಕ್ತೀವಿ. ಇನ್ನೊಂದು ಐದು ಗಿಡ ಎಕ್ಸ್ಟ್ರಾ ಇಟ್ಟಿರ್ತೀನಿ ನಾನು, ಅದನ್ನ ಬೇಕಾದರೆ ಯಾವಾಗಾದ್ರೂ ನಾವು ಮಾಡೋಣ, ಹಾಕೋಣ.
ಸರಿ.
ಅದು ಇಮ್ಮಿಡಿಯೇಟ್ ಅದನ್ನ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ. ಈಗ ಇದೆಲ್ಲ ಕಚಡ ಸುಮ್ಮನೆ ಬೇಕಾದ್ರೆ ಒಂದು ಲೈಟಾಗಿ ಹಿಂಗೆ ಹೊಡ್ಕೊಳ್ಳಿ, ಇನ್ನೇನು ಇದನ್ನ ಕ್ಲೀನ್ ಮಾಡಕ್ಕೆ ಹೋಗ್ಬೇಡಿ.
ಹ್ಞೂ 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 ಹ್ಞೂ
ಮೇಲ್ಗಡೆ ಹಿಂಗೆ ಹೊಡ್ಕೊಳ್ಳಿ ಅಷ್ಟೇ, ಕೆಳಗಡೆ ಇರೋ ಹುಲ್ಲೆಲ್ಲ ಹಂಗೆ ಇರಲಿ. ಯಾಕಂದ್ರೆ ಈ ಬೇಸಿಗೆ ಮುಗಿದು ನಮಗೆ ಏಪ್ರಿಲ್ ಮೇ ಏಪ್ರಿಲಲ್ಲೇ ಇನ್ನು ಮಳೆ ಶುರು ಆಗೋದು.
ಹ್ಞೂ
ಇನ್ನು ನಾಲ್ಕು ತಿಂಗಳು ನಾವು
ಹ್ಞೂ.
ನೋಡಿ ಈಗ ಈ ರೀತಿ ಅರಳನ್ನ ಹಾಕೊಂಡು ಮಾಡಿದಾಗ ಬೇರೆ ಬೇರೆ ಸಣ್ಣ ಸಣ್ಣ ಕೀಟಗಳೆಲ್ಲ ನೋಡಿ ನಿಮ್ಗೆ ಇಲ್ಲಿ ಕಾಣಿಸ್ತದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಈ ಥರ ಹುಳುಗಳು, ಈ ಥರ ಎಲ್ಲ ಹುಳುಗಳೆಲ್ಲ ಬಂದು ಬೀಳ್ತವೆ. ಇವೆಲ್ಲ ಶತ್ರು ಕೀಟಗಳು. ಈ ಶತ್ರು ಕೀಟಗಳೆಲ್ಲ ನಿಮಗೆ ಆ ಥರ ಬರ್ತದೆ. ಮತ್ತೆ ಇದು ನಾ ನಿಮಗೆ ನೀವು ಯಾರು ಕೂಡ ಅಷ್ಟೇ, ಆ ನೀವು ಇದನ್ನ ಈ ಥರ ಉಪಯೋಗಿಸಿದ ಮೇಲೆ ಇದರಲ್ಲಿ ಹುಳುಗಳು ಮತ್ತೆ ಇದೆಲ್ಲ ತುಂಬ ಒಳ್ಳೆ ಗೊಬ್ಬರ ಆಗಿರೋದ್ರಿಂದ ಇದನ್ನ ನೀವು ಚೆಲ್ಲುವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಈಗ ತೆಂಗಿನ ಗಿಡದ ಸುತ್ತ ಈ ಥರ ತಗೊಂಡು ಬಂದ್ಬಿಟ್ಟು ಈ ಥರ ನಾವು ಗಿಡ ಸುತ್ತ ಈ ಥರ ನಾವು ಸುತ್ತ ಈ ಥರ ಚೆಲ್ಕೊಳ್ಬೋದು. ಚೆಲ್ಕೊಂಡು ಆಮೇಲೆ ಇದಕ್ಕೆ ಬೇರೆ ಹೊಸದಾಗಿ ನೀರು ಹಾಕಿ ಪುನಃ ಅರಳನ್ನು ಚೆನ್ನಾಗಿ ಚೆಚ್ಚಿ ಅದನ್ನು ನೀರು ಹಾಕಿ ಇಟ್ಬಿಟ್ರೆ ಅದು ವಾಸನೆ, ಕೆಟ್ಟ ವಾಸನೆ ಬರೋಕ್ಕೆ ಶುರು ಆಗ್ತದೆ. ಇದು ಒಂದು ವರ್ಷ ಎರಡು ವರ್ಷದವರೆಗೂ ನಾವು ಇದನ್ನ ಮೇಂಟೈನ್ ಮಾಡ್ತಾ ಇರಬೇಕು. ಅವಾಗ ಈ ಕಪ್ಪು ತಲೆ ಹುಳ ಹೋಗಲ್ಲ. ಅದ್ರ ಜೊತೆಗೆ ಅದು ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ಹಣ್ಣಿನ ಗಿಡಗಳಿಗೆಲ್ಲ ಬರುವಂಥ ಕೀಟವು ಕೂಡ ಅಷ್ಟೇ ಅಲ್ಲಿಗೆ ಬಂದು ಅದು ಟ್ರ್ಯಾಪ್ ಆಗ್ತದೆ. ಇದಕ್ಕೆ ನೀವು ಅರಳು ಬೀಜನ ಹಾಕ್ಬೋದು, ಆಮೇಲೆ ಬಾಳೆ ಹಣ್ಣು ಕೊಳ್ತೋಗಿದ್ರೆ ಕೆಟ್ಟೋಗಿದ್ರು ಹಾಕ್ಬೋದು, ಆಮೇಲೆ ಬಾಳೆಯ ಸಿಪ್ಪೆಯನ್ನು ಕಟ್ ಮಾಡಿ ಹಾಕ್ಬೋದು. ಅದ್ರ ಜೊತೆಗೆ ಒಂಚೂರು ಏನು ಮಾಡ್ಬೇಕಂದ್ರೆ ಸೋಪ್ ಆಯಿಲ್ ಹಾಕ್ಬಿಡ್ಬೇಕು ಒಂದು ಸ್ವಲ್ಪ. ಆ ಸೋಪ್ ಆಯಿಲ್ ಹಾಕಿದಾಗ ಏನಾಗ್ತದೆ ಅಂದ್ರೆ ಆ ಬಿದ್ದ ಹುಳುಗಳು ಮೇಲ್ ಬರಕ್ ಟ್ರೈ ಮಾಡ್ತವೆ, ಆಗ ಅದಕ್ಕೆ ಕಾಲು ಜಾರ್ತದೆ. ಅದು ಒಂದನ್ನ, ಅದು ಔಷಧಿ ಅಲ್ಲ, ಬಟ್ ಅದಕ್ಕೆ ಸೋಪ್ ಆಯಿಲ್ ಸೋಪ್ ಆಯಿಲ್ ಇಲ್ದಿದ್ರೆ ಏನಾಗ್ತದೆ ಸೋಪ್ ಪೌಡರ್ನು ಹಾಕ್ಬೋದು. ಅಥವಾ ಯಾವುದೋ ನೀವು ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಲಾಸ್ಟ್ ಉಳಿದಿರ್ತಲ್ಲ ಸೋಪು, ಅದನ್ನು ಬೇಕಾದ್ರೆ ಅದಕ್ಕೆ ಅದನ್ನು ಬಳಸ್ಕೊಳ್ಬೋದು. ಇದು ಒಂದು ಒಳ್ಳೆ ಒಂದು ಒಳ್ಳೆ ಮೆಥಡ್ ಇದು.